ಬಿಳಿ ಕಡ್ಲೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತ ಎತ್ಕೊಂಡು ಹೋಗ್ಬಿಟ್ಟು ಕೆಳಗಡೆ ಮಲಗಿಸ್ತಾ ಇದ್ದಾರೆ.
ಹೊಸ ಸೋಫಾ ಮೇಲೆ
ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ನಾನಿಲ್ಲಿ ಸೋಫಾಗೆ ಕವರ್ ಹಾಕೋಣ ಅಂತ ಕಟ್ ಮಾಡ್ತಾ ಕುಂತಿದ್ದೆ. ಈ ಕವರ್ ತಗೊಂಡಾಗ ನಾನು ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಸ್ಕ್ರೀನ್ ಮೇಲೇನೆ ಹಾಕಿದ್ದೀನಿ. ಈ ಸೋಫಾಗೆ ಕವರ್ ತಗೊಂಡಿದ್ದೆ ಅಂತ ಇನ್ ವ್ಲಾಗ್ ಅಲ್ಲಿ ಶೇರ್ ಮಾಡಿದ್ದೆ ನೋಡಿ, ಅವತ್ತಿನ ದಿನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಲಿಂಕ್ ಅನ್ನ. ಇದಕ್ಕೆ ನಾನು 253 ರೂಪಾಯಿ ಕೊಟ್ಟಿರೋದು. ಮೀಶೋನಲ್ಲಿ ಹೇಗೆ ಅಂತಂದ್ರೆ ಇವತ್ತಿದ್ದ ಪ್ರೈಸೇ ನಾಳೆ ಇರೋದಿಲ್ಲ, ಕಡಿಮೆನೂ ಆಗ್ಬಹುದು ಹೆಚ್ಚು ಆಗ್ಬಹುದು, ಈ ತರ ಇರತ್ತೆ. ನಾನಿಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೇನೆ ಸೋಫಾಗೆ ಕವರ್ ಹಾಕೋಣ ಅಂತ ಸ್ವಲ್ಪ ಈ ಕಪಾಟು ಮತ್ತೆ ಕಿಟಕಿ ಎಲ್ಲ ಒರೆಸಿದ್ದಾಯ್ತು. ಇವಾಗ ಕಟ್ ಮಾಡ್ಬಿಟ್ಟು ಸೋಫಾ ಸೀಟ್ಗೆ ಕವರ್ ಅನ್ನ ಹಾಕಿದೀನಿ. ತುಂಬಾ ಚಂದ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಇಲ್ಲಿ ಒಂದು ಎರಡು ಕುರ್ಚಿ ಇತ್ತಲ್ವಾ, ಅದನ್ನ ತೆಗ್ದ್ಬಿಟ್ಟಿದೀನಿ. ಮತ್ತೆ ಆ ಕುರ್ಚಿ ಇಟ್ರೆ ಸರಿ ಕಾಣಿಸೋದಿಲ್ಲ, ಚಂದ ಕಾಣಿಸೋದಿಲ್ಲ ಅಂತ. ಬನ್ನಿ ಇವಾಗ ಒಂದ್ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಇವತ್ತು ಸುವರ್ಣಗಡ್ಡೆ ಮತ್ತೆ ಕಾಬೂಲ್ ಕಡ್ಲೆ ಹಾಕ್ಬಿಟ್ಟು ಒಂದು ಸುಕ್ಕ ಮಾಡ್ತಾ ಇದ್ದೀನಿ. ಸುವರ್ಣಗಡ್ಡೆ ಜೊತೆ ಬಿಳಿ ಕಡ್ಲೆ. ಈ ಕಡ್ಲೆನ ನಾನು ರಾತ್ರಿನೇ ನೆನೆ ಹಾಕಿದ್ದೆ. ಸುವರ್ಣಗಡ್ಡೆನ ಸಿಪ್ಪೆ ತೆಗೆದು ನಾನು ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ನಾನೊಂದು ಕುಕ್ಕರ್ಗೆ ಈ ಬಿಳಿ ಕಡ್ಲೆನ ಹಾಕ್ತಾ ಇದ್ದೀನಿ. ಬೇಯೋದಕ್ಕೆ ಎಷ್ಟು ನೀರ್ ಬೇಕು ನೋಡಿ ಅಷ್ಟು ನೀರನ್ನ ಹಾಕ್ಬಿಟ್ಟು ನಾನಿಲ್ಲಿ ಬೇಯೋದಕ್ ಬಿಡ್ತಾ ಇದ್ದೀನಿ. ಇದನ್ನ ಒಂದು 3 ವಿಸಲ್ ಕೂಗಿಸ್ಕೊಳ್ತೀನಿ. ಸುವರ್ಣಗಡ್ಡೆನ ಆಮೇಲೆ ಹಾಕ್ತೀನಿ. ಮೊದ್ಲಿಗೆ ಸುವರ್ಣಗಡ್ಡೆ ಹಾಕ್ಬಿಟ್ರೆ ಅಂದ್ರೆ ಫುಲ್ ಮೆತ್ತಗಾಗ್ಬಿಡತ್ತೆ. ಸುವರ್ಣಗಡ್ಡೆ ಬೇಗನೆ ಬೇಯತ್ತೆ. ಕಾಬೂಲ್ ಕಡ್ಲೆನ 3 ವಿಸಲ್ ಕೂಗಿಸ್ಕೊಂಡು ತಣ್ಣಗಾಗಿದ ನಂತರ ನಾನಿಲ್ಲಿ ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ, ವಿಸಲ್ ಎಲ್ಲ ಆರಿದ ನಂತರ. ಇವಾಗ ನಾನು ಇದ್ರ ಜೊತೆನಲ್ಲೇನೆ ಈ ಸುವರ್ಣಗಡ್ಡೆನ ತೊಳೆದ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಸುವರ್ಣಗಡ್ಡೆ ಹಾಕಿದ ನಂತರ ಒಂದ್ ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಅರಿಶಿನ ಪೌಡರ್ ಸೇರ್ಸಿದೀನಿ, ಹಾಗೇನೆ ರುಚಿಗೆ ಸ್ವಲ್ಪ ಉಪ್ಪನ್ನ ಸೇರ್ಸಿದೀನಿ. ರುಚಿಗೆ ಅಂತಂದ್ರೆ ಸುವರ್ಣಗಡ್ಡೆ ಕಡ್ಲೆ ಎಲ್ಲ ಉಪ್ಪು ಹಿಡಿಯುವಷ್ಟು ಸೇರ್ಸಿರೋದು. ಹಾಗೆ ಹುಣಸೆ ಹಣ್ಣು ಕೂಡ ಹಾಕಿದೀನಿ. ಹುಣಸೆ ಹಣ್ಣು ಹಾಕೋ ರೀಸನ್ ಏನಂತಂದ್ರೆ ಬಾಯಿ ತುರ್ಕೆ ಬರಬಾರ್ದು ಅಂತ. ಕೆಲವೊಂದು ಸುವರ್ಣಗಡ್ಡೆ ಬಾಯಿ ತುರ್ಕೆ ಬರತ್ತೆ, ಆತರ ಏನಿಲ್ಲ, ಅಂದ್ರೆ ಒಂದು ಸಣ್ಣ ಹುಳಿ ಸೇರ್ಸಿದ್ರೆ ಬೆಸ್ಟ್ ಅಂತ ಸೇರ್ಸಿರೋದಷ್ಟೇನೆ. ಇವಾಗ ನಾನು ಒಲೆ ಮೇಲೆ ಈ ಕಡೆ ಒಂದು ಬಾಣ್ಲೆ ಇಟ್ಬಿಟ್ಟು ಒಂದು 5ರಿಂದ 6ರಷ್ಟು ಬ್ಯಾಡ್ಗೆ ಮೆಣಸನ್ನ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟೇನೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೇನೆ 1 ಸ್ಪೂನ್ ಅಷ್ಟು ಧನಿಯಾ ಬೀಜ, ಸ್ವಲ್ಪ ಜೀರಿಗೆ, ಹಾಗೇನೆ ಒಂದು 3ರಿಂದ 4 ಕಾಳಷ್ಟು ಮೆಂತೆ, ಇನ್ನ ಕರಿಬೇವು ಇಷ್ಟನ್ನು ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ಮಿಕ್ಸಿ ಜಾರಿಗೆ ಫ್ರೈ ಮಾಡ್ಕೊಂಡಂತಹ ಮೆಣಸು, ಹಾಗೇನೆ ಧನಿಯಾ ಬೀಜ, ಜೀರಿಗೆ ಇವೆಲ್ಲ ಹಾಕಿ ಫ್ರೈ ಮಾಡಿದ್ದೆ ಅಲ್ವಾ, ಎಲ್ಲಾನು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಪೌಡರ್ ಮಾಡ್ಕೊಂಡ್ ಬಂದೆ.
ಇವಾಗ ಇದ್ರ ಜೊತೆನಲ್ಲೇ ನಾನು ಒಂದು ಕಪ್ನಷ್ಟು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ರಫ್ ಆಗಿ ಇದನ್ನ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು, ನೀರೇನ್ ಹಾಕುವಂತಹ ಅವಶ್ಯಕತೆ ಇಲ್ಲ. ಒಂದ್ 2 ಬಾರಿ ಮಿಕ್ಸಿನ ಆನ್ ಆಫ್ ಮಾಡ್ಕೊಂಡ್ರೆ ಸಾಕು. ಇವಾಗ ಒಂದು ಕಡಾಯಿ ಇಟ್ಟಿದ್ದೆ, ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದ ಹಾಗ್ಲೇ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಅರಳ್ಕೊಳ್ಳಿ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇ ನಾನು ಒಂದು ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಸಾರಿ, ಮೊದ್ಲಿಗೆ ಬೆಳ್ಳುಳ್ಳಿ ಸೇರಿಸಿದ್ದೀನಿ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗ್ಲೇ ಕಟ್ ಮಾಡಿಟ್ಟಂತಹ ಒಂದು ಈರುಳ್ಳಿ ಹಾಗೇನೆ ಒಗ್ಗರಣೆ ಸೊಪ್ಪು ಇಷ್ಟನ್ನು ಕೂಡ ಸೇರಿಸಿದ್ದೀನಿ. ಈರುಳ್ಳಿ ಸಾಫ್ಟ್ ಆಗ್ಲಿ. ಈರುಳ್ಳಿ ಚೆನ್ನಾಗಿ ಬೆಂದಿದ ನಂತರ ನಾನಿಲ್ಲಿ ರುಬ್ಬಿದಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಹಾಗೆ ಪೌಡರ್ ಮಾಡಿರೋದಿದು, ಮತ್ತೆ ನೀರೇನ್ ಹಾಕೋದಕ್ಕೆ ಹೋಗ್ಲಿಲ್ಲ ನಾನು. ಇವಾಗ ಈ ಒಗ್ಗರಣೆನಲ್ಲೇನೆ ಇದನ್ನ ಫ್ರೈ ಮಾಡ್ಕೊಳ್ತೀನಿ. ಇವಾಗ್ಲೇ ಸ್ವಲ್ಪ ಉಪ್ಪನ್ನ ಸೇರ್ಸ್ಕೊಳ್ಬೇಕು. ಆವಾಗ ನಾನು ಸುವರ್ಣಗಡ್ಡೆ ಬೇಯಿಸುವಾಗ್ಲೂ ಉಪ್ಪನ್ನ ಹಾಕಿದ್ದೆ, ಇವಾಗ ಉಪ್ಪು ಹಾಕ್ಬೇಕಿತ್ತು, ನಾನು ಮರ್ತೋದೆ. ಕಾಬೂಲ್ ಕಡ್ಲೆ ಸುವರ್ಣಗಡ್ಡೆ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಹುಣಸೆ ಹಣ್ಣನ್ನ ಎತ್ತ ಹಾಕ್ಬಿಟ್ಟಿದೀನಿ. ಅಂದ್ರೆ ಹಾಗೆ ಇರತ್ತಲ್ವಾ ಪಾತ್ರೆನಲ್ಲಿ, ಕುಕ್ಕರಲ್ಲಿ, ಅದನ್ನ ತೆಗ್ದಿದ್ದೀನಿ. ನೀರನ್ನ ಸೋದಿಸ್ಬಿಟ್ಟು ನಾನು ಬೆಂದಂತಹ ಸುವರ್ಣಗಡ್ಡೆ ಮತ್ತೆ ಕಾಬೂಲ್ ಕಡ್ಲೆನ ಇದ್ರ ಜೊತೆ ಸೇರ್ಸಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಉಪ್ಪನ್ನ ಆವಾಗ್ಲೇ ಹಾಕ್ಬೇಕಿತ್ತು, ನಾನು ಮರ್ತೋದೆ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಹಾಗೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಮಸಾಲೆ ಎಲ್ಲ ಚೆನ್ನಾಗಿ ಈ ಸುವರ್ಣ ಗಡ್ಡೆಗೆ ಹಾಗೇನೆ ಕಾಬೂಲ್ ಕಡ್ಲೆಗೆಲ್ಲ ಹಿಡ್ಕೊಳ್ಳಿ ಅನ್ನೋಕ್ಕೋಸ್ಕರ. ನಮ್ ಕಡೆ ಮದ್ವೆ ಮನೆಗಳಲ್ಲೆಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರತ್ತೆ. ನಿಮ್ಗೆ ಬೇಕಂತಂದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ನಾನ್ ಕೊತ್ತಂಬರಿ ಸೊಪ್ಪೇನ್ ಹಾಕ್ಲಿಲ್ಲ ಇವತ್ತು. ಪಲ್ಯ ಕೂಡ ರೆಡಿ ಆಯ್ತು. ಬಿಳಿ ಕಡ್ಲೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಕೆಂಪ್ ಕಡ್ಲೆ ಕೂಡ ಹಾಕಿ ಮಾಡ್ಕೊಳ್ಬಹುದು. ನಿಮ್ ಕಡೆ ಸುವರ್ಣಗಡ್ಡೆ ಸಿಕ್ಕಿದ್ರೆ ಟ್ರೈ ಮಾಡಿ ಆಯ್ತಾ ಈ ರೆಸಿಪಿನ, ಚೆನ್ನಾಗಿರತ್ತೆ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಪಾಪು ಬಂದು ಆಟ ಆಡ್ತಾ ಇದ್ದ. ನಾನು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದ್ ಕೂತೆ. ಅಷ್ಟ್ರಲ್ಲಿ ನನ್ ಮೊಬೈಲ್ ತಗೊಂಡು ಗೂಡೊಳಗಡೆ ಸೇರ್ಕೊಂಡಿದ್ದಾನೆ. ಅವ್ರ ಚಿಕ್ಕಪ್ಪಂಗೆ ಕಾಲ್ ಮಾಡೋದಕ್ಕೆ. ಜ್ಯೂಸ್ ಮುಗ್ದೋಗಿತ್ತು, ಹೇಳಿದನಂತೆ ತರೋದಕ್ಕೆ. ಅಂದ್ರೆ ಇವ್ರು ಟೀಗ್ ಬಂದು ಹೋಗ್ತಾ ಸಿಕ್ಕಿದ್ನಂತೆ. ಹೇಳಿದೀನಿ ಆದ್ರೂನು ನೆನ್ಪಿಸ್ತೀನಿ ಚಿಕ್ಕಮ್ಮ ಅಂತ ಮೊಬೈಲ್ ತಗೊಂಡಿದ್ದಾನೆ. ಹಾಗೆ ನಾನಿವಾಗ ಚಪಾತಿ ಹಿಟ್ಟನ್ನ ಕಲ್ಸಿಟ್ಬಿಡೋಣ ಅಂತ ಕಿಚನ್ಗೆ ಬಂದೆ. ಗುರುವಾರ ಸಾಮಾನ್ಯವಾಗಿ ರಾತ್ರಿ ನಮ್ಮನೆಯಲ್ಲಿ ಚಪಾತಿನೇ. ಚಪಾತಿ ಹಿಟ್ಟು ಕೂಡ ಕಲ್ಸಿಟ್ಟಿದ್ದಾಯ್ತು. ಫ್ರಿಡ್ಜ್ ಅಲ್ಲಿ ಸ್ವಲ್ಪ ಹಸಿ ಬಟಾಣಿ ಇತ್ತು, ಸಂತೆಯಿಂದ ತಂದಿದ್ದು ಶನಿವಾರ. ಒಂದು 15 ದಿನ ಆಗ್ತಾ ಬಂದಿತ್ತು. ನಾನು ಸಿಪ್ಪೆ ಸೊಲಿಯೋದಿಲ್ಲ, ಹಾಗೆ ಬಿಟ್ಟಿರ್ತೀನಿ, ಒಂದು ಕವರಲ್ಲಿ ಹಾಕಿ ಕಟ್ಟಿಟ್ಬಿಡ್ತೀನಿ, ಚೆನ್ನಾಗಿರತ್ತೆ. ನಮ್ಗೆ ಬೇಕಂತಂದಾಗ ಸಿಪ್ಪೆನ ಸುಲ್ದು ಬಟಾಣಿ ಕಾಳನ್ನ ಬಿಡಿಸ್ಕೊಳ್ಬಹುದು. ಪಾಪು ಆಟ ಆಡ್ತಾ ಇದ್ದಾನೆ. ಮನೆಯಲ್ಲಿ ಆಟ ಆಡೋದಕ್ಕೆ ತುಂಬಾ ವಸ್ತುಗಳಿದೆ ಪಾಪು ಹತ್ರ. ಎಷ್ಟೇ ವಸ್ತು ಇದ್ರೂನು ಅವ್ನ್ ತಗೊಂಡು ಆಟ ಆಡೋದು ತಲೆದಿಂಬು, ಈ ಬೆಡ್ಶೀಟು ಇಂಥದ್ದೇನೆ. ಅಕ್ಕ ಕೆಳಗಡೆ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ರು ಅಂತ ಕಾಣ್ಸತ್ತೆ, ಸೌಂಡ್ ಕೇಳ್ತಾ ಇತ್ತು. ಹಾಗಾಗಿ ಕೆಳಗಡೆ ಓಡ್ಕೊಂಡ್ ಹೋಗಿದ್ದಾನೆ. ಮಮ್ಮಿ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡ್ ಬರ್ತೀನಿ ಚಿಕ್ಕಮ್ಮ ಅಂತ. ಬಟಾಣಿ ಕಾಳೆಲ್ಲ ಸುಲ್ದಿಟ್ಟಿದ್ದಾಯ್ತು. ನಾನು ಕೂಡ ಕೆಳಗಡೆ ಹೋಗಿದ್ದೆ, ಒಂದು 5 ನಿಮಿಷ ನಿಂತ್ಕೊಂಡು ಅಕ್ಕನ ಹತ್ರ ಮಾತಾಡ್ಕೊಂಡ್ ಬಂದೆ. ಬಟ್ಟೆ ಅಲ್ಟ್ರೇಷನ್ ಮಾಡ್ಕೊಳ್ತಾ ಇದ್ರು ಡ್ರೆಸ್ಗಳೆಲ್ಲ. ಇವಾಗ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದ್ ಕೂತಿದ್ದೀನಿ.
ಲಾಸ್ಟ್ ಟೈಮ್ ತರ ಜ್ಯೂಸ್ಗೆ ಏನಾದ್ರು ಮಿಕ್ಸ್ ಮಾಡಿ ಭೂಮಿಕಾ ಕೊಟ್ರೆ ಸಾಯಿಸ್ಬಿಡ್ತೀನಿ.
ನನ್ ಮಗ ಹೊಸ ಸೋಫಾ ಮೇಲೆ.
ಲೇ, ನಮಗೇನ್ ಬೇಕು ಅದು ಮಿಕ್ಸ್ ಮಾಡ್ಕೋತಾ ಇದೀವೋ, ನೀನೇನ್ ಟೆನ್ಷನ್ ಮಾಡ್ಕೋಬೇಡ, ಹೋಗಪ್ಪ.
ನನ್ ಮಗನಿಗೆ ಕೋಪ ಬಂದೈತೆ, ಯಾರ ಮೇಲೆ ಸಿಟ್ಟು ಬಂದೈತೆ?
ನೀನ್ ಏನ್ ಬೇಕಾದ್ರೂ ಮಿಕ್ಸ್ ಮಾಡು, ಕೊಟ್ರೆ ಮಾತ್ರ. ಟೆನ್ಷನ್ ಮಾಡ್ಕೋಬೇಡ.
ನಾನು ಮನೆ
ಹಾ, ಮನೆ ಕಟ್ಕೊಡು.
ಪಾಪುಗೆ ಇವತ್ತು ಕೋಪ ಬಂದಿದೆ. ಹೋಮ್ವರ್ಕ್ ಮಾಡ್ಕೊಳ್ಳೋದಕ್ ಹೋಗಿದ್ದ, ಏನೋ ಗಲಾಟೆ ಮಾಡ್ಕೊಂಡು ಮೇಲ್ಗಡೆ ಬಂದಿದ್ದಾನೆ. ಕೆಲವೊಂದಿನ ಹೋಮ್ವರ್ಕ್ ಎಲ್ಲ ಹೇಳಿದ್ದೆ ಮಾಡ್ಕೊಂಡ್ ಬಿಡ್ತಾನೆ, ಕೆಲವೊಂದಿನ ಸ್ವಲ್ಪ ರಗ್ಳೆ ಮಾಡ್ತಾನೆ ಎಲ್ಲಾದ್ರೂ ಅಪರೂಪಕ್ಕೆ. ಮಕ್ಳೇ ಹಾಗೆ ಅಲ್ವಾ. ಹಾಗೆ ಕುತ್ಕೊಂಡಿದ್ದ. ನಾನು ಇವಾಗ ಪಲ್ಯ ಮಾಡೋಣ ಅಂತ ಬಂದೆ. ಬೆಳಿಗ್ಗೆ ಮಾಡಿದ್ದು ಪಲ್ಯ ಇತ್ತು, ಕಾಬೂಲ್ ಕಡ್ಲೆ ಸುವರ್ಣಗಡ್ಡೆ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ ಅಲ್ವಾ, ಅದಿತ್ತು. ನಮ್ಮನೆಯವ್ರು ತಿನ್ನೋದಿಲ್ಲ ಸುವರ್ಣಗಡ್ಡೆನ, ಅದ್ರಲ್ಲಿರುವಂತಹ ಕಡ್ಲೆಕಾಳು ಮಾತ್ರ ಇಟ್ಕೊಂಡ್ ತಿಂತಾರೆ. ಹಾಗಾಗಿ ಆಲೂಗಡ್ಡೆ ಬಟಾಣಿ ಹಾಕ್ಬಿಟ್ಟು ಇವಾಗ ಪಲ್ಯ ಮಾಡ್ತಾ ಇರೋದು. ರೆಸಿಪಿ ಏನ್ ಶೇರ್ ಮಾಡ್ತಾ ಇಲ್ಲ, ಏನಕ್ಕೆ ಅಂತಂದ್ರೆ ಒಂದು ಸ್ವಲ್ಪ ದಿನದ ಹಿಂದೆ ನಾನು ಈ ರೆಸಿಪಿನ ಶೇರ್ ಮಾಡಿದ್ದೆ. ಹಾಗಾಗಿ ಪಲ್ಯಕ್ಕೆ ಒಗ್ಗರಣೆ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಚೆನ್ನಾಗಿರತ್ತೆ ಈ ಹಸಿ ಬಟಾಣಿ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ರೆ. ಹಾಗೆ ಚಪಾತಿ ಹಿಟ್ಟೆಲ್ಲ ನಾದ್ಕೊಳ್ತಾ ಇದ್ದೀನಿ. ಪಾಪು ಕೆಳಗಡೆ ಹೋಗಿದ್ದ, ಮತ್ತೆ ಬರ್ತಾ ಇದ್ದಾನೆ ನೋಡಿ. ಇವತ್ತು ಗುರುವಾರ ಅಲ್ವಾ, ಕೆಳಗಡೆನೂ ಕೂಡ ಚಪಾತಿ ಮಾಡ್ತಾರೆ. ಇವತ್ತು ಊಟ ಮಾಡಿಲ್ವಂತೆ, ಚಪಾತಿ ತಿನ್ಕೊಂಡು ಮತ್ತೆ ಮೇಲ್ಗಡೆ ಬರ್ತಾ ಇದ್ದಾನೆ. ಬಂದು ನನ್ಗೆ ಕರೀತಾ ಇದ್ದ, ಡೋರ್ ಲಾಕ್ ಮಾಡಿಟ್ಟಿದ್ದೆ ಅಲ್ವಾ, ಹಾಗಾಗಿ.
ಬಗ್ಬೇಡ, ಬಿದ್ಗಿದ್ದು ಹೋಗ್ವೆ ಕೆಳಗೆ ಬಸೋಲ. ಏನೋ ಅಭ್ಯಾಸ ಇಲ್ಲ ಇವತ್ತು.
ಪಲ್ಯ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ನಾನು ಸ್ವಲ್ಪ ಕಸೂರಿ ಮೆಹಂತಿ ಹಾಕ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿದ್ರುನು ನಡೆಯತ್ತೆ. ತುಂಬಾ ಟೇಸ್ಟಿಯಾಗಿ ಬರತ್ತೆ. ಒಮ್ಮೆ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ ಆಯ್ತಾ, ನೋಡಿಲ್ಲ ಅಂತಂದ್ರೆ ನೋಡ್ಬೋದು. ಒಂದು 2-3 ಡೇಸ್ ಹಿಂದೆ ಅಂತ ಅನ್ಕೊಂಡಿದೀನಿ. ಪಲ್ಯ ರೆಡಿ ಆಯ್ತು. ಹಾಗೆ ನಾನು ಚಪಾತಿ ಎಲ್ಲಾನು ಲಟ್ಟಿಸಿ ಇಟ್ಟಿದ್ದೆ. ಇವಾಗ ಚಪಾತಿನ ಬೇಯಿಸ್ಕೊಳ್ಬೇಕು.
ಸಂಜೆ ನಂತರ ನನ್ಗೆ ಟೈಮ್ ಪಾಸ್ ಆಗತ್ತೆ. ಕೆಲವೊಂದ್ ದಿನ ಮಾತ್ರ ಟೈಮ್ ಪಾಸ್ ಆಗೋದಿಲ್ಲ. ಸಂಜೆ ನಂತರ ಕೆಲವೊಂದ್ ದಿನ ಪಾಪು ಇಡೀ ದಿನ ಬರೋದು ಹೋಗೋದು ಮಾಡ್ತಾ ಇರ್ತಾನೆ. ಕೆಲವೊಂದ್ ದಿನ ಬರೋದೇ ಇಲ್ಲ. ಅಂದ್ರೆ ಅವನಿಗೆ ತುಂಬಾ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದ ದಿನ ಬರೋದೇ ಇಲ್ಲ, ಹೋಮ್ವರ್ಕ್ ಮಾಡ್ತಾ ಕೂತ್ಕೊಳ್ತಾನೆ. ಇವತ್ತು ಹೋಮ್ವರ್ಕ್ ಕಡಿಮೆ ಇತ್ತು ಅಂತ ಕಾಣ್ಸುತ್ತೆ, ಮತ್ತೆ ಬಂದು ರೂಮಲ್ಲಿ ಕೂತ್ಕೊಂಡಿದ್ದ. ಮಧ್ಯ ಮಧ್ಯದಲ್ಲಿ ಕರಿತಾ ಇರ್ತಾನೆ, ಅದ್ ಕೊಡು ಚಿಕ್ಕಮ್ಮ, ಇದ್ ಕೊಡು ಚಿಕ್ಕಮ್ಮ, ಅಲ್ ನೋಡು ಇಲ್ ನೋಡು ಅಂತ. ಹಾಗೆ ಚಪಾತಿ ಎಲ್ಲ ಬೇಯಿಸಿದ್ದಾಯ್ತು. ಇವಾಗ ನಾನು ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಪಲ್ಯ ಮಾಡಿದ್ದು, ಚಪಾತಿ ಮಾಡಿದ್ದು ಅಂತ ಒಂದಿಷ್ಟು ಪಾತ್ರೆ ಇತ್ತು. ನಮ್ಮ ಮನೆಯವ್ರು ಬರೋದಕ್ಕೆ ಲೇಟ್ ಆಗ್ಬಹುದು ಅಂತ ಪಾತ್ರೆ ಎಲ್ಲ ತೊಳೆದು ಟಬ್ಬಿಗೆ ಹಾಕೊಳ್ತಾ ಇದ್ದೀನಿ. ಆಮೇಲೆ ತಿಂಡಿ ತಿಂದಂತಹ ಪಾತ್ರೆ ತೊಳೆದ್ರೆ ಆಯ್ತು ಅಂತ. ಅಷ್ಟ್ರಲ್ಲಿ ನನ್ಗೆ ಪಾಪು ಕರೀತಾ ಇದ್ದ, ನಿದ್ದೆ ಬರ್ತಾ ಇದೆ ಬಾ ಚಿಕ್ಕಮ್ಮ ಅಂತ. ಇಲ್ಲಿ ನಿದ್ದೆ ಕೂಡ ಮಾಡಿದ್ದ. ನಮ್ಮನೆಯವ್ರು ಬಂದು ಇವಾಗ ಪಾಪುನ ಎತ್ಕೊಂಡು ಹೋಗ್ಬಿಟ್ಟು ಕೆಳಗಡೆ ಮಲಗಿಸ್ತಾ ಇದ್ದಾರೆ. ನೀವು ಮತ್ತೆ ಹೇಳ್ಬಹುದು, ಪಾಪುನ ಮೇಲ್ಗಡೆ ಮಲ್ಸ್ಕೊಳ್ಬಹುದಲ್ವಾ ವಿದ್ಯಾ ಅಂತ. ಅವನು ರಾತ್ರಿ ಹೊತ್ತು ಎದ್ದೇಳ್ತಾ ಇರ್ತಾನೆ, ಒಂದು 2ರಿಂದ 3 ಬಾರಿ ಆದ್ರೂನು ಎದ್ದೇಳ್ತಾನೆ. ಮಧ್ಯದಲ್ಲಿ ಜ್ಯೂಸ್ ಎಲ್ಲ ಕುಟ್ಕೊಂಡು ಮಲಗ್ತಾನೆ. ಅವನಿಗೆ ಮುಂಚೆಯಿಂದನೂ ಅಭ್ಯಾಸ. ಈ ಮುಲಾಮಿನ ಅಂತ ಒಂದು ಜ್ಯೂಸ್ ಬರುತ್ತಲ್ವಾ, ಅವನಿಗೆ ಸಣ್ಣ ಇರುವಾಗ್ಲೇ ಡಾಕ್ಟರ್ ಬರ್ಕೊಟ್ಟಿದ್ದು, ಇವಾಗ್ಲೂ ಅದನ್ನು ಕುಡಿತಾನೆ ಅವನು. ತಂದಿಟ್ಟಿರ್ತಾರೆ ಕೆಳಗಡೆ. ಪಾಪುನ ಕೆಳಗಡೆ ಮಲಗಿಸ್ಬಿಟ್ಟು ಬಂದ್ರು ಇವ್ರು. ಇವಾಗ ನಾವು ಕೂಡ ತಿಂಡಿ ತಿನ್ಬೇಕು. ಇವತ್ತು ಕುಡಿಯೋದಕ್ಕೆ ಕಷಾಯ ಏನ್ ಮಾಡ್ಲಿಲ್ಲ, ಹಾಗೆ ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕೊಂಡ್ ಕುಡ್ದಿದ್ದಾಯ್ತು. ಚಪಾತಿ ಜೊತೆ ಆಲೂಗಡ್ಡೆ ಮತ್ತೆ ಬಟಾಣಿ ಹಾಕ್ಬಿಟ್ಟು ಪಲ್ಯ ಮಾಡಿದ್ದು. ಇನ್ನ ನಾನು ಇವತ್ತಿನ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.